ಮೈಸಲ್ ಭೂಮಿಕ ಫೈನಲ್ ಇಯರ್ ಬಿ ಎಡ್ ನನ್ನ ಕ್ವಶನ್ ಬಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಟೆಕ್ನಾಲಜಿ ಅನ್ನೋದು ಎಷ್ಟು ಇಂಪಾರ್ಟೆಂಟು ಮತ್ತೆ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಅದು ಯಾವ ತರ ಯೂಸ್ ಆಗ್ತಿದೆ ಅಂತ ತಿಳಿಸ್ಬೇಕಿತ್ತು ನಮ್ಮ ತಂತ್ರಜ್ಞಾನದ ಪ್ರವೇಶ ಪೊಲೀಸ್ ಇಲಾಖೆಯ ಪ್ರತಿ ವ್ಯವಸ್ಥೆಯಲ್ಲೂ ಹಾಸುಹೊಕ್ಕಾಗಿದೆ ಉದಾಹರಣೆಗೆ ಇಡೀ ದೇಶದಲ್ಲೇ ಮೊಟ್ಟ ಮೊದಲು ಪೊಲೀಸ್ ಐ ಸ್ಟಾರ್ಟ್ ಆಗಿದ್ದು ಕರ್ನಾಟಕದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಸ್ಟಾರ್ಟ್ ಆಗಿದ್ದು ಬೆಂಗಳೂರಲ್ಲಿ ಇಡೀ ದೇಶದಲ್ಲೇ ಸೈಬರ್ ಇದು ಕ್ರೈಮ್ ಅಂಡ್ ಕ್ರಿಮಿನಲ್ ನೆಟ್ವರ್ಕಿಂಗ್ ಟ್ರ್ಯಾಕಿಂಗ್ ಸಿಸ್ಟಮ್ ಸಿ ಸಿ ಟಿ ಎನ್ ಎಸ್ ಅನ್ನೋ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದ್ದು ಕರ್ನಾಟಕದಲ್ಲಿ ಒಬ್ಬ ಆರೋ ಪ್ರಕರಣದ ದಾಖಲಾತಿಯಿಂದ ಹಿಡಿದು ತನಿಖೆಯಿಂದ ಹಿಡಿದು ಪಂಚನಾಮೆ ಅರೆಸ್ಟ್ ಮತ್ತು ಟ್ರಯಲ್ ಈಗ ಪೊಲೀಸ್ ಸ್ಟೇಷನ್ ಮತ್ತು ಕೋರ್ಟ್ಸ್ ಇಂಟರ್ಲಿಂಕ್ ಆಗ್ತಿದೆ ಚಾರ್ಜ್ ಶೀಟ್ ಹಾಕಿದ ತಕ್ಷಣವೇ ಸಿ ನಂಬರ್ ಅಂತ ಬರ್ತದೆ ಅದು ಕೂಡ ಆಗ್ತಿದೆ ಅದರ ಜೊತೆಗೆ ಅಪರಾಧಿ ಪತ್ತೆ ಅಪರಾಧ ಪತ್ತೆ ಡಿಟೆಕ್ಷನ್ ಆಫ್ ಕ್ರೈಮ್ ಪ್ರಿವೆನ್ಷನ್ ಆಫ್ ಕ್ರೈಮ್ ಈ ಎರಡರಲ್ಲೂ ಕೂಡ ತಂತ್ರಜ್ಞಾನ ಇದೆ ಆದರೆ ವಾಟ್ ಐ ಸ್ಟ್ರಾಂಗ್ಲಿ ರೆಕಮೆಂಡ್ ಏನಪ್ಪಾ ಅಂದ್ರೆ ನಾವು ಅಂಬೆಗಾಲ್ ಇಡೋದನ್ನೇನೆ ಕಲ್ತಿಲ್ಲ ನಾವು ಚಂದ್ರನ್ನ ಆ ಪ್ರಯಾಣ ಮಾಡೋದನ್ನ ಆಲೋಚನೆ ಮಾಡ್ತಿದೀವಿ ಠಾಣೆಗಳಲ್ಲಿ ಹೋದ ತಕ್ಷಣವೇ ಸರಿಯಾಗಿ ಕೂಡಿಸಿ ಒಂದು ಗ್ಲಾಸ್ ನೀರು ಕೊಟ್ರೆ ಸಾಕು ಜನ ಡೆಫಿನೆಟ್ಲಿ ಶಾಕ್ ಆಗೋ ಪರಿಸ್ಥಿತಿ ಇದೆ ಯಾಕಪ್ಪ ಪೊಲೀಸ್ ರಿಂಗ್ ಬಿಹೇವ್ ಮಾಡ್ತಿದ್ದಾರೆ ಅಂತ ಹ್ಯಾವಿ ಯು ವಿಟ್ನೆಸ್ಡ್ ಪೊಲೀಸ್ ಸ್ಟೇಷನ್ಗೆ ಯಾರು ಖುಷಿಯಿಂದ ಹೋಗಲ್ಲ ಮೊದಲೇನಾಗಬೇಕು ವೈ ಡಿ ಐ ಟೋಲ್ಡ್ ನಮ್ಮನ್ನ ಎಷ್ಟು ಎಲ್ಲಾ ಕಾನೂನುಗಳು ಗವರ್ನ್ ಮಾಡ್ತವೆ ಇಫ್ ಐ ಗೋ ಟು ಪೊಲೀಸ್ ಸ್ಟೇಷನ್ ವಾಟ್ ಐ ಆಮ್ ಎಂಟೈಟಲ್ಡ್ ಫಾರ್ ಅನ್ನೋದನ್ನ ನಾವು ತಿಳ್ಕೊಬೇಕು ಐ ಹವ್ ಸೀನ್ ಇಟ್ ಇನ್ ಮ್ಯಾಂಗ್ಲೋರ್ ಐ ಹವ್ ಸೀನ್ ಇಟ್ ಇನ್ ಉಡುಪಿ ಅಂಡ್ ಶಿವಮೊಗ್ಗ ಶಿವಮೊಗ್ಗ ಬೆಟ್ಟ ಅಲ್ಲಿ ಬುದ್ಧಿವಂತರಿದ್ದಾರೆ ಕೇಳ್ತಾರೆ ಯಾಕೆ ನಮ್ಗೆ ಯಾಕೆ ಬೈಯೋದು ನೀವು ನಮ್ಮ ಊರ್ ಕಡೆ ನಾಳೆ ಬಾ ಅಂದ್ರೂ ಖುಷಿಯಾಗಿ ಐ ಆಮ್ ನಾಟ್ ಜೋಕಿಂಗ್ ದಿಸ್ ದ ರಿಯಾಲಿಟಿ ನೀವು ಬೇಕಾದ್ರೆ ಕೇಳಿ ವಿ ಕೋ ಬೋತ್ ಕಮ್ ಫ್ರಮ್ ಸೇಮ್ ಪ್ಲೇಸ್ ನಂದ್ ಎರೇ ಬುದ್ದಿ ಕುಂದಗೋಳ ಪಕ್ಕದಲ್ಲಿ ನಿಲ್ಗುಂದ ಅಣ್ಣವ್ರದ ಅಲ್ಲೇ ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಸಾಹೇಬ್ರು ನಾಳೆ ಬಿಸಿಯಾರ ಎಸ್ ಪಿ ಸಾಹೇಬ್ರು ಮೀಟಿಂಗ್ ಕರ್ದಾರ್ ಅಂದ್ರೆ ಸಾಹೇಬರು ಬಿಜಿ ಅಂತ ನಾಳೆ ಬರೀ ಅಂತಾರ ಇಫ್ ಇಟ್ ಹ್ಯಾಪನ್ಸ್ ಇನ್ ಹಾಸನ್ ಅಂಡ್ ಶಿವಮೊಗ್ಗ ಆರ್ ಮೈಸೂರ್ ಎಸ್ ಪಿ ಕರೀರಾಮ್ ಎಸ್ ಪಿ ಬರ್ಬೇಕು ಸ್ಪಾಟ್ಗೆ ವಾಟ್ ಇಟ್ ಶೋಸ್ ನಮಗೆ ಮೂಲಭೂತವಾಗಿ ಕಣ್ಣೀರ್ ನೊಂದವರ ಕಣ್ಣೀರು ಒರೆಸಬೇಕಾಗಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಲ್ಲಿ ಬೇಸಿಕ್ ಕೆಲಸ ಕಾರ್ಯಗಳಾಗಬೇಕು ವಾಟ್ ಇಸ್ ದ ಯೂಸ್ ಇವನ್ ಐ ಎಮ್ ಯೂಸಿಂಗ್ ಸಿ ಸಿ ಟಿ ಎನ್ ಎಸ್ ಕಂಪ್ಯೂಟರ್ ಡಿಟೆಕ್ಷನ್ನು ಅದೇನೋ ಟಿ ಬಿ ಡಿ ಸುಡುಗಾರ್ ಸೊಂಟಿ ಕೊಂಬ ಇಫ್ ಐ ಆಮ್ ನಾಟ್ ರೀಟಿಂಗ್ ಅ ಕಂಪ್ಲೇನೆಂಟ್ ವೆಲ್ ಇನ್ ಪೊಲೀಸ್ ಸ್ಟೇಷನ್ ಅರ್ಥ ಆಗ್ತಿದೆಯಾ ನಾನು ಹೇಳೋದು ಸೊ ವಾಟ್ ಐ ಹ್ಯಾವ್ ಫೌಂಡ್ ನಾನು ಇಷ್ಟು ದಿವಸ ಕೆಲಸ ಮಾಡಿದ ನನಗೇನು ಅನ್ಸುತ್ತೆ ಯು ಹ್ಯಾವ್ ಟು ಅಸರ್ಟ್ ರೈಟ್ಸ್ ಫೋನ್ ಮಾಡ್ಬೇಕು ಯಾಕೆ ಸ್ವಾಮಿ ಫೋನ್ ಎತ್ತಾ ಇಲ್ಲ ಯಾಕೆ ಸ್ವಾಮಿ ಐ ಆರ್ ಹಾಕಿಲ್ಲ ಪ್ರತಿ ಗುರುವಾರ ಓಪನ್ ಸಿಸ್ಟಮ್ ಮಾಡ್ಬೇಕಂತಲ್ಲ ಐ ಕೇಮ್ ಇಯರ್ ಇನ್ ಟೂ ತೌಸಂಡ್ ಏಟೀನ್ ಇಫ್ ಯು ರಿಮೆಂಬರ್ ಆಸ್ ಡಿ ಸಿ ಇಲ್ಲಿ ಬಂದಿದೆ ನಾನು ದಟ್ ಡೇ ಆಲ್ಸೋ ಐ ಸ್ಪೋಕನ್ ದ ಸೇಮ್ ಲ್ಯಾಂಗ್ವೇಜ್ ವಾಟ್ ಈಸ್ ಎಫ್ ಆರ್ ವಾಟ್ ಈಸ್ ಸಮನ್ಸ್ ವಾಟ್ ಈಸ್ ಅರೆಸ್ಟ್ ವೀ ಹ್ ಟು ಟೆಲ್ ಟು ದ ಸ್ಟೂಡೆಂಟ್ ಎಲ್ಲರಿಗೂ ಹೇಳಬೇಕು ಪ್ರತಿ ಮೂರನೇ ಭಾನುವಾರ ಕಂಪಲ್ಸರಿ ದಲಿತ ದಿನಾಚರಣೆ ಮಾಡ್ಬೇಕು ವೀ ಹ್ ಟು ಗೋ ಟು ದ ಡಿಪ್ರೆಸ್ ಕ್ಲಾಸ್ ಸೊಸೈಟಿ ಆ ಏರಿಯಾಗಳಿಗೆ ಹೋಗ್ಬೇಕು ಹಾವ್ ಟು ಎನ್ಲೈಟ್ ಅನ್ ದಮ್ ಟೆಲ್ ದಮ್ ವಾಟ್ ದೇಟೈಟಲ್ ಫಾರ್ ಪ್ರತಿ ತಿಂಗಳು ಜನಸಂಪರ್ಕ ಸಭೆಗಳಾಗಬೇಕು ಬಿ ದಯಾನಂದ್ ಸಾಹೇಬ್ ಮಾಡಿದ್ರು ವೆನ್ ಯೂಸ್ ಟು ಸಿಟ್ ಇನ್ ಯೂಸ್ ಟು ಸಿಟ್ ವಿತ್ ಕ್ಯಾಮ್ರಾಸ್ ಬಾಡಿ ಕ್ಯಾಮ್ರಾ ಜೊತೆ ಕೂಡ್ತಿದ್ರು ಲೆಟ್ ಇಟ್ ಬಿ ಇಂಪ್ಲಿಮೆಂಟೆಡ್ ಅಸ್ ಸಿ ವೆನ್ ಐ ವಾಸ್ ಎಸ್ ಪಿ ನನ್ನ ಅಂಡ್ ನನ್ನ ಹೆಡ್ ಅಂದ್ರೆ ನನ್ನ ತಲೆ ಮೇಲೆ ಸಿ ಸಿ ಟಿವಿ ಕ್ಯಾಮ್ರಾ ಇರ್ತಿತ್ತು ಐ ಗೇವ್ ಯೂಸ್ ನೇಮ್ ಪಾಸ್ವರ್ಡ್ ಟು ಎವ್ರಿ ಪಬ್ಲಿಕ್ ನೋಡ್ರಿ ಪಾ ಏನಾಗತ್ತೇಳಿ ಈ ಟ್ರಾನ್ಸ್ಪರೆನ್ಸಿ ಬರ್ಬೇಕು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಇದ್ದರೂ ಯಾವುದೇ ತಂತ್ರಜ್ಞಾನ ಯಾವುದೇ ಕಾನೂನು ಅದನ್ನ ಇಂಟರ್ಪ್ರಿಟೇಷನ್ ಮಾಡೋ ಮೇಲೆ ಡಿಪೆಂಡ್ ಇರುತ್ತೆ ಅರ್ಥ ಆಗ್ತಿದ್ಯಾ ಸಿ ಸಿ ಟಿವಿ ಆಫ್ ಮಾಡ್ಬಿಟ್ರೆ ಏನ್ ಮಾಡ್ತೀರಿ ತಗೊಂಡು ಹೋಗಿ ಎಲ್ಲರೂ ರಾತ್ರಿ ಮಾಡ್ತಾ ಕುಂದಿರ್ಸಿದ್ರೆ ಏನು ಮಾಡ್ತೀರಾ ಐ ಹ್ಯೂಮನ್ ಟಚ್ ಬೇಕ್ ದಟ್ಸ್ ವೈ ಪೀಪಲ್ ಶುಡ್ ಕ್ವಶನ್ ಯು ಆರ್ ಪಿ ಎಸ್ ಆರ್ ಬ್ಲಡಿ ವೆಲ್ ಯು ಶುಡ್ ಡೂ ದಿಸ್ ಜಾಬ್ ಯುವರ್ ಐ ಪಿ ಎಸ್ ಆಫೀಸರ್ ಕಮಿಷನರ್ ಡಿ ಸಿ ಪಿ ಏನ್ ರೇ ಯಾಕಾಗಿರು ಯು ಆರ್ ಸಪೋಸ್ ಟು ಡೆಲಿವರ್ ದಿ ಸರ್ವೇಸ್ ಯು ಯು ಆರ್ ಆರ್ ಪೇಡ್ ರಿಕ್ರೂಟೆಡ್ ಫಾರ್ ಈ ಪ್ರಶ್ನಿಸುವ ಗುಣ ಬರಬೇಕಮ್ಮ ಟೆಕ್ನಾಲಜಿ ವೆಲ್ ಗುಡ್ ಇನ್ ಆಲ್ ದೋಸ್ ಥಿಂಗ್ಸ್ ಥ್ಯಾಂಕ್ ಶುಭ ಮಧ್ಯಾಹ್ನ ಸರ್ ನನ್ನ ಪ್ರಶ್ನೆ ಬಂದ್ಬಿಟ್ಟು ಈಗಿನ ಸಮಾಜದಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಅಲ್ಲ ಸರ್ ಕಂಟ್ರೋಲ್ ಮಾಡೋದಕ್ಕೆ ಸ್ಟೂಡೆಂಟ್ಸ್ಗಳಿಗೆ ನೀವೇನು ಸಲಹೆ ಕೊಡ್ತೀರಾ ಬಿ ಅವೇರ್ ಆಫ್ ವಾಟ್ ಯು ಆರ್ ಡೂಯಿಂಗ್ ಸೈಬರ್ ಕ್ರೈಮ್ ಈಸ್ ನಥಿಂಗ್ ಬಟ್ ರೂಪಾಂತರ ಇಟ್ ಇಸ್ ಆಫ್ ಓಲ್ಡ್ ಟ್ರೆಡಿಷನಲ್ ಕ್ರೈಮ್ಸ್ ಹಿಂದೆ ಡೆಕಾಯಿತ್ ಗಳಾಗ್ತಿತ್ತು ಮರ್ಡರ್ ಫಾರ್ ಗೇನ್ ಗಳಾಗ್ತಿತ್ತು ಹೌಸ್ ಬ್ರೇಕ್ ಥೆಫ್ಟ್ ಎಚ್ ಬಿ ಟಿ ಗಳಾಗ್ತಿತ್ತು ನೌ ದೇ ಡನ್ ಬೈ ಯೂಸಿಂಗ್ ಯುವರ್ ಇಂಟರ್ನೆಟ್ ದಟ್ಸ್ ಆಲ್ ಯುವರ್ ಫೋನ್ ಈಸ್ ಯುವರ್ ಮನೆ ಕದ ಇದ್ದಂಗೆ ಡೋರ್ ಮೇನ್ ಡೋರ್ ಮೇನ್ ಡೋರ್ ಅನ್ನು ಓಪನ್ ಮಾಡಿದ್ರೆ ತಾನೇ ಎಲ್ಲ ಅಪರಾಧಗಳು ಆಗ್ತಿದ್ದದವಾಗ ಅಥವಾ ದೇ ಹ್ಯಾವ್ ಟು ಬ್ರೇಕ್ ಓಪನ್ ಇಟ್ ಲೈಕ್ ದಟ್ ದ ಸೈಬರ್ ಕ್ರೈಮ್ ಟೀಮ್ಸ್ ವಿಚ್ ಆರ್ ಆಪರೇಟಿಂಗ್ ಓವರ್ ಸೀಸ್ ಸಿಟಿಂಗ್ ಇನ್ ಅ ಬೋಟ್ ಮದ್ದೆ ನಿಂತ್ಕೊಂಡ್ಬಿಟ್ಟು ಅವ್ರನ್ನೆಲ್ಲ ರಿಕ್ರೂಟ್ ಮಾಡಿ ಕಲೆಕ್ಟಿಂಗ್ ಆಲ್ ಡಾಟಾ ಡಾಟಾ ಥ್ರೂ ದೀಪ್ ಡಾರ್ಕ್ ವೆಬ್ ಮತ್ತು ಈ ಬ್ಲಾಕ್ ಚೈನ್ ಟೆಕ್ನಾಲಜಿ ಉಪಯೋಗ ಮಾಡಿ ನೀವು ಏನೇನೆಲ್ಲ ನಂಬರ್ ಯು ಸೇರ್ ಇಟ್ ಈಸ್ ಅವೈಲೇಬಲ್ ಟು ದೆಮ್ ಫಾರ್ ಸೇಲ್ ಅದನ್ನು ತೆಗೆದುಕೊಂಡು ಬಂದು ದೇ ಟಾರ್ಗೆಟ್ ಸೊ ಕ್ಲೋಸ್ ದಿಸ್ ಡೋರ್ ಈ ಮೇನ್ ಡೋರ್ ಕ್ಲೋಸ್ ಮಾಡಿ ಡೋಂಟ್ ರೆಸ್ಪಾಂಡ್ ಡೋಂಟ್ ರಿಪ್ಲೈ आर डोट शेर एनी थिंग विच इज योटोर इट इज युवर एनी डीटेबल टू दीपल लिस्टेंट वॉट इज योल एसिसम हियर टू प्रोटेक्ट दीकर अकर्ड क्राइम अस्टुड माइंड मई बिजनेस वॉट इज अटूडेंट रोल you are here to study you are here to make good friends you are here to prepare your next uh, 75 years battle you 25 years only you have to equip yourself that's all right for that what that skill set you required you have to acquire it that's all don't open your any doors for all this nonsense to happen astakanda namaste sir

ನನ್ನ ತರ ಯಾರ್ಯಾರು ಕಷ್ಟ ಅನ್ಬೋ ಅವ್ರು ಯಾರಿಗೂ ಕಷ್ಟ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂತ ನಾನು ಇದನ್ನು ಬಹಳ ಸರಿ ಹೇಳಿದೀನಿ ಐ ಕಮ್ ಫ್ರಮ್ ಅ ಟ್ರೈಬಲ್ ಹ್ಯಾಮ್ಲೆಟ್ ನಮ್ದು ಕಪ್ಪತ್ ಗುಡ್ಡದ ಹತ್ರ ಅಂತ ನಮ್ಮ ತಾಯಿ ಊರು ಅಲ್ಲೆಲ್ಲ ಒಬ್ರು ಪೊಲೀಸ್ ಪೇದೆ ಬಂದ್ರೆ ಊರು ಊರೆಲ್ಲ ಖಾಲಿ ಮಾಡ್ತಿದ್ರು ವಿ ಯೂಸ್ ಟು ಐ ವೆಲ್ಲರ್ ಅ ಫಾರೆಸ್ಟ್ ವೆಲ್ಲಿಂಗ್ ಅಂದ್ರೆ ಗೊತ್ತಾ ಕಾಡಲ್ಲಿ ಹೋಗ್ಬಿಟ್ಟು ಬಿಕ್ಕಿ ಹಣ್ಣು ಕವಳಿ ಹಣ್ಣು ಬೆಲ್ಲದ ತೊಗಟೆ ಕಳ್ಬಟ್ಟೆ ಸಾರಾಯಿ ಅದೆಲ್ಲ ತಗೊಂಡ್ಬಂದ್ಬಿಟ್ಟು ಮಾರೋದು ಇಟ್ ವಾಸ್ ಅವರ್ ಕುಲ್ಕಸ ಆಡೋದು ಐ ಕುಲ್ಯ ಪ್ರೌಡ್ ಅಬೌಟ್ ಇಟ್ ಅರ್ಥ ಆಗ್ತಿದ್ಯಾ ಅದನ್ನೆಲ್ಲ ನಾವು ಟ್ರೆಂಚ್ ಹಾಕೋದು ಅಲ್ಲಿ ಒಬ್ಬ ತಗೊಂಡ್ಬರ್ ಪೇದೆ ಬಂದ್ರೆ ಸ್ವಂತ ಮಾಮ ಹು ಇಸ್ ನೋ ಮೋರ್ ಟುಡೇ ಅವ್ರನ್ನ ಕಟ್ಟಿ ಹಾಕಿ ಬಡಿದ್ಬಿಟ್ಟಿದ್ರು ಈ ಪಕ್ಕೆಲ್ಲ ಬಿರುತ್ತಲ್ಲ ಮುರಿದು ಹೋಗಿತ್ತಮ್ಮ ಪೊಲೀಸರು ಹೊಡೆದಕ್ಕೆ ಇದು ಕಾಕಂಡ್ ಬುಲ್ ಸ್ಟೋರಿ ಎಲ್ಲ ಏನೂ ಅಲ್ಲ ರೀಸೆಂಟ್ಲಿ ಐ ವಾಸ್ ಎಸ್ ಪಿ ಬೆಳಗಮ್ಮಣ್ಣ ಕಪ್ಪತ್ಕೂಟದಲ್ಲಿ ಕುಟದಲ್ಲಿ ನಮ್ ನಮ್ಮ ಮಾಮ ಇದನ್ನ ಮಾಡೋರು ಏನೋ ದನ ಕಾಯ್ದು ಇಡೀ ಊರಿನ ದನ ಜಂಲಿ ದನ ಅಂತಾರೆ ಈ ಫಾರೆಸ್ಟ್ ಫೈರ್ ಆದಾಗ ಹತ್ತು ಹತ್ತು ರೂಪಾಯಿ ಕೊಡ್ತಾರೆ ಫಾರೆಸ್ಟ್ ಗಾರ್ಡ್ಗಳು ಬೆಂಕಿ ಆರಿಸ್ಲಿಕ್ಕೆ ಹೋಗಿ ಸತ್ತೋದ್ರು ಇವತ್ತಿಗೂ ಪರಿಸ್ಥಿತಿ ಏನು ಬದಲಾಗಿಲ್ಲ ಈವನ್ ಟಿಲ್ ಟುಡೇ ಗವರ್ಮೆಂಟ್ ಆರ್ಗನ್ಸ್ ಅಂತ ಏನಿದೀವಿ ನಾವೆಲ್ಲ ವಿ ವರ್ಕ್ ಆಸ್ ಅ ಟೂಲ್ ಇನ್ ದ ಹ್ಯಾಂಡ್ಸ್ ಆಫ್ ಪವರ್ಫುಲ್ ಪೀಪಲ್ ಅದನ್ನ ಇದನ್ನ ಇಲ್ಲಪ್ಪ ಹಿಂಗ ಹಾಕೊಡುದು ಬಡವರಿಗೂ ನ್ಯಾಯ ಸಿಗಬೇಕು ಬಡವ್ರ ಮಕ್ಕಳು ಬೆಳಿಬೇಕು ಹೊಸ ಇತಿಹಾಸ ಕತೆ ಆರಂಭ ಮಾಡಬೇಕು ಅಂತ ಹೇಳಿ ಫಸ್ಟ್ ನನ್ಗೆ ಪೋಸ್ಟ್ ಮನ್ ಆಗ್ಬೇಕು ಅನ್ಕೊಂಡಿದ್ದೆ ಯಾರೋ ಒಬ್ಬ ಪುಣ್ಯಾತ್ಮ ಒಬ್ರು ಎಸ್ ಪಿ ಬಂದ್ರು ನಮ್ಮಲ್ಲಿ ರಾಜ್ಕುಮಾರ್ ಕತ್ರಿ ಅಂತ ಡಿ ಸಿ ಇದ್ರು ಸಂಜಯ್ ವೀರ್ ಸಿಂಗ್ ಅಂತ ಹೇಳಿ ಎಸ್ ಪಿ ಇದ್ರು ಅವರು ನಮ್ಮ ಊರಿಗೆ ಬಂದ್ರು ಒಂದ್ಸಾರಿ ಒಂದೇನೋ ಸಮಸ್ಯೆ ಇತ್ತು ಅಟೆಂಡ್ ಓ ಇಷ್ಟು ದೊಡ್ಡ ಸಮಸ್ಯೆ ನಮ್ಮ ಅಪ್ಪ ಅಮ್ಮ ಎದುರ್ಕೊಳ್ತಾ ಇರೋದು ಒಬ್ಬ ಎಸ್ ಪಿ ಟಿ ಸಿ ಊರಿಗೆ ಬಂದ್ಬಿಟ್ರೆ ಪರಿಹಾರ ಆಗಿಬಿಡ್ತದ ಗ್ರೇಟ್ ಅವತ್ತೇ ಬೋರ್ಡ್ ಹಾಕಿದ್ದೆ ನಾನು ಅಂಡ್ ಐ ಬಿಕೇಮ್ ಇಟ್ ಅರ್ಥ ಆಗ್ತಿದ್ಯಾ ಸೊ ಯುವರ್ ಪ್ರಾಬ್ಲಮ್ ಶುಡ್ ಮೋಟಿವೇಟಿವ್ ಯು ನಾನಾಗಲಿ ಮತ್ತೊಂದಾಗಲಿ ಇವ್ ನಾಮಕೆ ವಾಸ್ತಾ ಇಟ್ಕೊಳ್ಳಿ ಫಾರ್ ದ ನೇಮ್ ಸೇಕ್ ಯು ಶುಡ್ ಕೀಪ್ ಆಲ್ ದೀಸ್ ಪೀಪಲ್ ರವಿ ಚಂದ್ರನ್ ವರ್ಕ್ ವಿಲ್ ನಾಟ್ ಹೆಲ್ಪ್ ಯು ಹೀಸ್ ಲೈಫ್ ಇಸ್ ಗುಡ್ ಹಿ ಇಸ್ ಹ್ಯಾವಿಂಗ್ ಈಸ್ ಎ ಡಿ ಐ ಜಿ ಪಿ ಕೆ ಕೆ ಹಾರ ತುರಾಯಿ ಪ್ರೋಟೋಕಾಲ್ ಎಲ್ಲ ಇರ್ತದೆ ಬಟ್ ವಾಟ್ ಮೋಟಿವೇಟ್ ಯು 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 ಪ್ರಾಬ್ಲಮ್ ರವಿಚರಣಿಕಮ್ ಹರೀಶ್ ಸರ್ ಯು ಶುಡ್ ಸರ್ ಅಥವಾ ಲಕ್ಷ್ಮಣ್ ರಾವ್ ಸರ್ ಆ ಟಾರ್ಗೆಟ್ ನಿಮ್ದು ಆಗಿ ಟು ವಾಟ್ ಟು ಡು ಏನೋ ಕಡಿದು ಕಟ್ಟೆ ಹಾಕ್ಲಿಕ್ಕೆಲ್ಲ ನೀವು ಚೆನ್ನಾಗಿರ್ಲಿಕ್ಕೆ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಬೇಕು ಒಳ್ಳೆ ಮನೆ ಕಟ್ಟಬೇಕು ಅವರ ನಿರೀಕ್ಷೆಗಳನ್ನ ನಾವು ಈಡೇರಿಸಬೇಕು ಅಂತ ಹೋಪ್ ಯು ಗಾಟ್ ಇಟ್ ಸರ್ ಸರ್ ಥ್ಯಾಂಕ್ ಯು ಯು